Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಒಂದು 18 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಈ ಕಡೆಯಿಂದ ಹೋದರೂ ಕೂಡ ಬೈಪಾಸ್ ಸಿಗುತ್ತೆ. ಈ ಕಡೆಯಿಂದ ಹತ್ರದಲ್ಲೇ ವಿಲೇಜ್ ಇದೆ, ಒಂದು 1.5 ಕಿಲೋಮೀಟ್ರ್ ಆಗ್ಬೋದು ವಿಲೇಜ್ ಇದೆ. ತುಂಬ ಚೆನ್ನಾಗಿದೆ. ಇದು ನಾನು ನಿಂತಿರೋಂಥ ಜಾಗ ಮಾತ್ರ ಇದು ಬೇರೆಯವ್ರದ್ದು. ಇದ್ರ ಪಕ್ಕದಲ್ಲಿ ನಿಮಗೆ ಕಳ್ಳೆ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲವೂ ಕೂಡ 12 ಎಕರೆ ಕೊಡುವಂಥ ಜಮೀನು. ಅಂದರೆ ಹೆಚ್ಚು ಕಮ್ಮಿ ಒಂದು 20 ವರ್ಷದಿಂದ ಯಾವುದೇ ರೀತಿ ಈ ಜಮೀನನ್ನು ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಆದ್ದರಿಂದ ಈ ಸ್ಥಿತಿಯಲ್ಲಿದೆ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಬೈಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ನಿಮಗೆ. ಮತ್ತು ಅದ್ರ ಹಿಂದೆ ತೋಟ ಕೂಡ ಇದೆ. ಅಲ್ಲಿಂದ ನಿಮಗೆ ಅಲ್ಲಿ ಲಾಸ್ಟ್ ಕಳ್ಳೆ ಕಾಣಿಸುತ್ತಲ್ಲ, ಅಲ್ಲಿವರೆಗೂ ಈ ಜಮೀನು ಇರುವಂಥದ್ದು. ಜೊತೆಗೆ ಇಲ್ಲಿ ವಿಲೇಜಿಂದ ದಾರಿ ಕೂಡ ಭಾಳ ಚೆನ್ನಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇದು ಒಳ್ಳೆ ಸ್ಥಳದಲ್ಲಿ ಈ ಜಮೀನು ಇರುವಂಥದ್ದು. ಯಾಕೆಂದರೆ ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿ ಇಲ್ಲ. ಪಕ್ಕದಲ್ಲಿ ವೇದಾವತಿ ನದಿ, ಅಂದರೆ ಒಂದು 2-3 ಕಿಲೋಮೀಟ್ರದಲ್ಲಿ ವೇದಾವತಿ ನದಿ ಹರಿತಾ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿರಿ, ಅಲ್ಲಿ ದೂರದಲ್ಲಿ ತೋಟ ಇದೆ. ಜೊತೆಗೆ ಇಲ್ಲೇ ನೋಡ್ರಿ, ನಿಮ್ಗೆ ಕಾಣಿಸ್ತಾ ಇದೆ ತೋಟ. ಹಾಂ, ದೂರದಲ್ಲಿ ಅಂದರೆ ದೂರ ಏನಿಲ್ಲ, ಈ ಹೊಲ ಬಿಟ್ಟಾದಮೇಲೆ ತೋಟನೇ ಇರೋದು. ಅಷ್ಟು ಸಮೃದ್ಧಿಯಾಗಿದೆ ಈ ಜಮೀನು. ಮತ್ತು ನೀವು ಜಮೀನಿನ ಓನರ್ ಹತ್ರ ಮಾತಾಡಿಕೊಂಡ್ರೆ ಈ ಕಳ್ಳೆನ ಕೇಳಿಸ್ಕೊಡ್ತಾರೆ. ಇಲ್ಲಾಂದರೆ ರೇಟಲ್ಲಿ ಡಿಫ್ರೆನ್ಸ್ ಮಾಡಿಕೊಂಡು ಈ ಕಳ್ಳೆನ ನೀವೇ ಕೂಡ ತೆಗಿಸ್ಬೋದು. ತೆಗೆಸಿ ನಿಮ್ಮ ಹದ್ದು ಬಸ್ಸಲ್ಲಿ ಯಾವ ರೀತಿ ಮಾಡ್ಕೊಳ್ತೀರ ಆ ರೀತಿ. ಅಂದರೆ ಈ ಜಮೀನು ತಗೊಂಡವರು 12 ಎಕರೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ ಕೆಂಪು ಬ್ಲ್ಯಾಕು ಮಿಕ್ಸ್ ಇದೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಇದೆಲ್ಲ ಜಮೀನೇ ನಿಮಗೆ. ಇದನ್ನು ಅವರು ಕೆಲವು ಕಡೆ ಜಮೀನು ಇರೋದ್ರಿಂದ ಈ ಜಮೀನು ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ ಅವರು. ನೀವು ತಗೊಂಡವರು ಇದ್ರ ಬಗ್ಗೆ ಒಂದಿಷ್ಟು ನೀಟಾಗಿ ರೆಡಿ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಇದು ಕಡಿಮೆ ಬೆಲೆಯಲ್ಲಿ ಕೂಡ ಸಿಕ್ಕುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಈ ಜಮೀನಿಗೆ ಸಂಬಂಧಪಟ್ಟ ವೀಡಿಯೋಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವ್ರಿಗೆ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು. ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಜೊತೆಗೆ ಜಮೀನು ತಗೊಳ್ಳೋರಲ್ಲ, ಮಾರಾಟ ಮಾಡುವವರು ಕೂಡ ನನ್ನ ಕೆಳಗಿನ ಈ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ಗೆ ನೀವು ಕರೆ ಮಾಡಿ ನನಗೆ ಮಾಹಿತಿ ಕೊಟ್ಟರೆ ನಿಮ್ಮ ಜಮೀನಲ್ಲೇ ಬಂದು ನಾನು ಅದರ ಸಂಪೂರ್ಣವಾದಂಥ ವೀಡಿಯೋನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.